ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡುಕರುಣೆ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನೆಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. Madhwanam ನೋಡ್ತಾ ಇದ್ವಿ. ಅದರಲ್ಲಿ ಸರ್ವೇಶ ಹರಿ ವಿಶ್ವವೆಲ್ಲವೂ ಪುಸಿ ಎಂಬ ದುರ್ವಾದಿಗಳ ಮತವ ನೆರೆ ಖಂಡಿಸೆ, ಸರ್ವೇಶ ಹರಿ ವಿಶ್ವ ಸತ್ಯವೆಂದರು ಹಿದ ಶರ್ವಾದಿ ಗೀರ್ವಾಣ ಸಂತತಿಯಲೇ. ಈ ಪದ್ಯಕ್ಕನುಸಾರವಾಗಿ ಶ್ರೀಮದಾಚಾರ್ಯರ ದಿಗ್ವಿಜಯದ ವಿಚಾರವನ್ನು ನಾವು ಸುಮಧ್ವ ವಿಜಯದ ಆಧಾರದಲ್ಲಿ ಚಿಂತನೆಯನ್ನು ಮಾಡ್ತಾ ಇದ್ದೇವೆ. ದಕ್ಷಿಣ ದೇಶದ ಯಾತ್ರೆಯನ್ನು ಮುಗಿಸಿದಂತಹ ಶ್ರೀಮದಾನಂದ ತೀರ್ಥರು ಉತ್ತರ ದಿಕ್ಕಿನ ಅತಿ ದೂರದ ಬದರಿ ಯಾತ್ರೆಗೆ ಹೋಗಲು ಬಯಸಿ ದೂರದ ಊರಿಗೆ ಹೋಗುವಾಗ ತಮ್ಮಲ್ಲಿದ್ದ ಸಂಪತ್ತಿಯನ್ನು ನಾವು ಬರುವವರೆಗೂ ರಕ್ಷಣೆ ಮಾಡಿರಿ ಎಂದು ಹೇಳಿ ಹೋಗುವ ಸಂಪ್ರದಾಯದಂತೆ ಶ್ರೀಮದಾಚಾರ್ಯರು ಭಗವದ್ಗೀತೆಗೆ ಭಾಷ್ಯವನ್ನು ಬರೆದು ಗೀತಾಭಾಷ್ಯವೆಂಬ ಸಂಪತ್ತಿಯನ್ನು ತಮ್ಮ ಗುರುಗಳಾದ ಅಚ್ಯುತ ಪ್ರೇಕ್ಷಾಚಾರ್ಯ ಕೊಟ್ಟು, ನಾನು ಉತ್ತರದ ಬದರಿಗೆ ಹೋಗಿ ಬರುತ್ತೇನೆ, ಅನುಮತಿಯನ್ನು ಕೊಡಬೇಕು ಎಂದು ಗುರುಗಳಿಗೆ ಕೇಳ್ತಾರೆ. ಆಗ ಗುರುಗಳಾದಂತಹ ಅಚ್ಯುತ ಪ್ರೇಕ್ಷಾಚಾರ್ಯರು, ಆಗಲಿ ಹೋಗಿ ಬನ್ನಿರಿ, ಪುರುಷೋತ್ತಮನಾದ ಶ್ರೀಹರಿಯು ನಿಮ್ಮನ್ನು ಯಾವಾಗಲೂ ರಕ್ಷಿಸಲಿ ಎಂದು ಹೇಳಿ ಶಿಷ್ಯರನ್ನು ಬೀಳ್ಕೊಡ್ತಾರೆ. ಹೇಗೆ ಮಲೆಯ ಪರ್ವತವನ್ನು ಸುತ್ತಿ ಬರುವ ಗಾಳಿಯು ಧೂಳನ್ನು ಎಬ್ಬಿಸದೆ ಮಧ್ಯಮ ವೇಗದಿಂದ ಬೀಸುತ್ತಾ ದಾರಿಯಲ್ಲಿರುವವರಿಗೆ ಸುಖವನ್ನು ಕೊಡುತ್ತಾ ಉತ್ತರಕ್ಕೆ ಬೀಸುವುದು, ಅದೇ ರೀತಿ ಶ್ರೀಮದಾಚಾರ್ಯರು ಬದರಿ ಯಾತ್ರೆಗೆ ಶಿಷ್ಯ ಸಮೇತರಾಗಿ ಹೊರಟಾಗ ಅವರ ಶಿಷ್ಯರಿಗೆ ಮತ್ತು ಅವರ ಜೊತೆಗೆ ಹೊರಟ ಎಲ್ಲ ಯಾತ್ರಿಕರಿಗೆ ಆ ಯಾತ್ರೆಯು ನಿರ್ಮಲವಾದ ಮಲೆಯ ಮಾರುತದಂತೆ ಆನಂದದಾಯಕವಾಗಿತ್ತು. ಆಚಾರ್ಯರ ಜೊತೆಗೆ ಹೊರಟ ಸಜ್ಜನರು ಶ್ರೀಮದಾಚಾರ್ಯರ ಮುಖದಿಂದ ಭಾಗವತಾದಿ ಶಾಸ್ತ್ರ ಶ್ರವಣಗಳನ್ನು ಮಾಡುತ್ತಾ ಆ ಶ್ರವಣಾಮೃತದಲ್ಲಿ ಮುಳುಗಿ ಆಂತರಿಕವಾದ ಮನಸ್ಸನ್ನು ಹಾಗೂ ಬುದ್ಧಿಯನ್ನು ಪವಿತ್ರಗೊಳಿಸುವ ಜೊತೆಯಲ್ಲಿ ಅನೇಕ ತೀರ್ಥಗಳಲ್ಲಿ ಶ್ರೀಮದಾಚಾರ್ಯರ ಜೊತೆಯಲ್ಲಿ ಮಿಂದು ಶರೀರದ ಹೊರಭಾಗವನ್ನು ಪವಿತ್ರಗೊಳಿಸ್ತಾರೆ. ಪರಮಾತ್ಮನ ಪಾದದಿಂದ ಹೊರಟ ಗಂಗಾ ನದಿಯು ರುದ್ರಪ್ರಯಾಗದಲ್ಲಿ ರುದ್ರದೇವರ ಜಟೆಯಿಂದ ಕೆಳಗೆ ಇಳಿದು ವೇಗವಾಗಿ ಹರಿದ್ವಾರದ ಕಡೆಗೆ ಹರಿಯುವಂತೆ ಶ್ರೀಮದಾಚಾರ್ಯರ ಕೀರ್ತಿಯು ಸಹ ಪರಮಾತ್ಮನ ಪಾದ ಮಹಿಮಾಗಾನದಿಂದ ಪವಿತ್ರವಾಗಿ ರುದ್ರಾದಿ ದೇವತೆಗಳು ಶಿರಸಾವಹಿಸುವಂತೆ ಮಾಡಿ ಗಂಗೆಯ ವೇಗವನ್ನು ದಾಟಿ ಮುಂದುವರಿಯುತ್ತೆ. ಮತ್ತು ಶ್ರೀಮದಾಚಾರ್ಯರು ಪರಿವಾರ ಸಮೇತ ಗಂಗಾ ನದಿಯನ್ನು ದಾಟಿ ಬದರಿಕಾಶ್ರಮದ ಕಡೆಗೆ ಹೊರಡ್ತಾರೆ. ಈ ಬದರಿ ಯಾತ್ರೆಯಲ್ಲಿ ಆಚಾರ್ಯರು ಶಿಷ್ಯರಿಗೆ ಶ್ರೀಹರಿಯ ಅದ್ಭುತ ಮಹಿಮೆಗಳನ್ನು ಉಪದೇಶಿಸುತ್ತಾ, ತಾವು ವಿಶಿಷ್ಟ ಮಹಿಮೆಗಳನ್ನು ಅಭಿವ್ಯಕ್ತಿಪಡಿಸುತ್ತಾ ಅಲಕನಂದೆಯ ದಡದಲ್ಲಿ ವಿರಾಜಮಾನವಾದ ಮಾನವರಿಗೂ ಗೋಚರವಾದ ಬದ್ರಿಕಾಶ್ರಮಕ್ಕೆ ಬರ್ತಾರೆ. ಅಲ್ಲಿರುವ ಬದರಿನಾರಾಯಣನಿಗೆ ತಮ್ಮ ಗೀತಾಭಾಷ್ಯ ಗ್ರಂಥವನ್ನು ಅರ್ಪಿಸ್ತಾರೆ. ಶಿಷ್ಯರೆಲ್ಲ ಮಲಗಿದ ಮೇಲೆ ನಾರಾಯಣನ ಎದುರಿನಲ್ಲಿ ತಮ್ಮ ಗೀತಾಭಾಷ್ಯವನ್ನು ಸಮರ್ಪಿಸುತ್ತಾ ಆ ಗ್ರಂಥದ ಮೊದಲನೇ ಶ್ಲೋಕವಾದ ದೇವಂ ನಾರಾಯಣಂ ನತ್ವಾ ಸರ್ವದೋಷ ವಿವರ್ಜಿತಂ ಪರಿಪೂರ್ಣಂ ಗುರುಶ್ಚಾನ್ ಗೀತಾರ್ಥ ವಕ್ಷ್ಯಾಮಿ ಶಕ್ತಿತಃ ಎಂದು ಹೇಳುತ್ತಾ ಸರ್ವದೋಷ ವಿವರ್ಜಿತನಾದ ನಾರಾಯಣನನ್ನು ನಮಸ್ಕರಿಸಿ, ಅದೇ ರೀತಿ ಗುರುಪೂರ್ಣನಾದ ವೇದವ್ಯಾಸ ದೇವರನ್ನು ನಮಸ್ಕರಿಸಿ ನನ್ನ ಶಕ್ತಿ ಇದ್ದಷ್ಟು ಗೀತೆಯ ಅರ್ಥವನ್ನು ವಿವರಿಸುವೆನು ಎಂಬ ಈ ಭಾಗವನ್ನು ಓದುತ್ತಿರುವಾಗ ಬದ್ರಿನಾರಾಯಣನು ಅವರನ್ನು ಮಧ್ಯದಲ್ಲಿ ನಿಲ್ಲಿಸಿ, ಆಚಾರ್ಯರೇ, ನಿಮ್ಮ ಶಕ್ತಿ ಅಪಾರವಾಗಿದೆ, ನಿಮ್ಮ ಶಕ್ತಿ ಇದ್ದಷ್ಟು ವಿಸ್ತಾರವಾಗಿ ಗೀತಾಭಾಷ್ಯ ಬರೆದರೆ ಮಾನವರೇಕೆ ದೇವತೆಗಳು ಸಹ ತಿಳಿದುಕೊಳ್ಳಲು ಅಸಮರ್ಥರಾಗ್ತಾರೆ. ಆದ್ದರಿಂದ ಶಕ್ತಿತಃ ಎಂಬ ಪದವನ್ನು ಬದಲಾಯಿಸಿ ಲೇಷತಃ ಎಂಬ ಪದವನ್ನು ಬರೆಯಿರಿ. ಅಂದರೆ ದೇವತೆಗಳಿಗೂ ಮಾನವರಿಗೂ ತಿಳಿಯುವಷ್ಟು ನಾನು ಬರೆದಿದ್ದೇನೆ ಎಂದು ಅರ್ಥವಾಗ್ತದೆ. ಇನ್ನೂ ನಿದ್ದೆ ಹತ್ತದೇ ಇರುವ ಕೆಲವು ಶಿಷ್ಯರು ಕೇಳಿ ಆನಂದ ಪಡ್ತಾರೆ. ಆಚಾರ್ಯರು ಮುಂದೆ ಭಾಷ್ಯವನ್ನು ಓದುತ್ತಾ ಹೋದಂತೆ ನಾರಾಯಣ ದೇವರು ಆಗಾಗ ನೆಲವನ್ನು ತಟ್ಟಿ ಚೆನ್ನಾಗಿದೆ, ಇನ್ನು ಮುಂದೆ ಓದಿ ಎಂಬ ಶಬ್ದವನ್ನು ಅನೇಕ ಶಿಷ್ಯರು ಕೇಳಿದರು. ಮಾನವರಂತೆ ಸಾಮಾನ್ಯವಾಗಿರದೆ ಅದ್ಭುತವಾದ ಆ ಧ್ವನಿಯನ್ನು ಕೇಳಿ ಶಿಷ್ಯರೆಲ್ಲ ಈ ಮಾತನ್ನು ಹೇಳುವವರು ಸಾಕ್ಷಾತ್ ಶ್ರೀಹರಿಯೋ, ನಮ್ಮ ಆಚಾರ್ಯರು ಶ್ರೀಹರಿಯ ಶಿಷ್ಯರಾದ್ದರಿಂದ ಇವರು ಸಾಕ್ಷಾತ್ ವಾಯುದೇವರೇ ಎಂದು ಮನದಲ್ಲಿ ನಿರ್ಧಾರ ಮಾಡ್ತಾರೆ. ಶ್ರೀಮದಾಚಾರ್ಯರು ನಿತ್ಯದಲ್ಲಿ ಅರುಣೋದಯದಲ್ಲಿಯೇ ಅತ್ಯಂತ ತಂಪಾದ ಅಲಕನಂದೆಯಲ್ಲಿ ಸ್ನಾನ ಮಾಡ್ತಾಯಿದ್ರು. ನೀರಿನಲ್ಲಿ ಕೈ ಹಾಕಿದರೂ ಕೈ ಮತ್ತು ಶರೀರ ಮರಗುಟ್ಟಿ ಹೋಗುವ ಆ ತಂಪು ನೀರಿನಲ್ಲಿ ಅನಾಯಾಸವಾಗಿ ಶ್ರೀಮದಾಚಾರ್ಯರು ಸ್ನಾನ ಮಾಡುವುದನ್ನು ನೋಡಿ ಇವರು ಸಾಕ್ಷಾತ್ ವಾಯುದೇವರು ಎಂದು ನಾವು ತಿಳಿದಿದ್ದು ಯೋಗ್ಯವೇ ಆಗಿದೆ ಎಂದು ಶಿಷ್ಯರು ಮನಗಂಡಿದರು. ಮಧ್ವಾಚಾರ್ಯರು ಬದರಿಯಲ್ಲಿರುವ ಅನಂತ ಮಠದಲ್ಲಿ 42 ದಿನ ಉಪವಾಸ ಮಾಡುತ್ತಾ ಕಾಷ್ಟ ಮೌನವ್ರತವನ್ನು ಮಾಡಿದರು. ಉಪವಾಸದಿಂದ ಅಂತಃಕರಣ ಶುದ್ಧಿಯಾಗುತ್ತದೆ. ಭಗವಂತನ ಸತತ ಮನರೂಪ ಮೌನದಿಂದ ಪರಮಾತ್ಮನನ್ನು ಸಂತೋಷಪಡಿಸಿದ ಪುಣ್ಯವು ಸಿಕ್ಕುತ್ತದೆ. ಆದರೆ ವಾಯುವಂಶರಾದ ಶ್ರೀಮದಾಚಾರ್ಯರಿಗೆ ಅತಿಶುದ್ಧವಾದ ಅಂತಃಕರಣ ಹಾಗೂ ಹರಿಯ ಅನುಗ್ರಹ ಇವು ಜನ್ಮದಿಂದಲೇ ಇವೆ. ಆದರೂ ಹೆಚ್ಚು ಹೆಚ್ಚು ಭಗವಂತನನ್ನು ಸಂತಸಪಡಿಸಲು ಆಚಾರ್ಯರು ಈ ಉಪಾಸನ ಕ್ರಮವನ್ನು ಕೈಗೊಂಡರು. ಹೀಗಿರುವಾಗ ತನ್ನ ಪಾದಾರವಿಂದದಲ್ಲಿ ಅತ್ಯಂತ ಆಸಕ್ತರಾದ ಮಧ್ವಾಚಾರ್ಯರಿಗೆ ಶ್ರೀಹರಿಯು ಮನುಷ್ಯ ದೃಷ್ಟಿಗೆ ಅಗಮ್ಯವಾದ ದೃಷ್ಟಿ ಇರುವ, ದಿವ್ಯ ದೃಷ್ಟಿ ಇರುವ ದೇವತೆಗಳಿಗೆ ಮಾತ್ರ ಗಮ್ಯವಾದ ತಮ್ಮ ಮಹಾಬದರಿಗೆ ಬರಲು ಆಮಂತ್ರಣವನ್ನು ಕೊಟ್ಟರು. ಅಂದು ರಾತ್ರಿಯಲ್ಲೇ ಬದರಿ ಹೋಗಲು ನಿಶ್ಚಯಿಸಿದ ಮಧ್ವಾಚಾರ್ಯರು ಅಲ್ಲಿಂದ ಹಿಂತಿರುಗಿ ಬರಲು ಬಯಸದೆ ತಮ್ಮ ಶಿಷ್ಯರ ಮೇಲಿನ ಪ್ರೀತಿಯಿಂದ ಅವರ ಜೀವನೋದ್ಧಾರಕ್ಕಾಗಿ ಒಂದು ಸಂದೇಶವನ್ನು ಬರೆದರು. ನೇದೃಶಂ ಸ್ಥಲಮಲಂ ಶಮಲಘ್ನಂ ನಾಸ್ಯ ತೀರ್ಥ ಸಲೀಲಸ್ಯ ಸಮಂ ವಾಹ ನಾಸ್ತಿ ವಿಷ್ಣು ಸದೃಶಂ ನನು ದೇವಂ ನಾಸ್ಮ ದುಕ್ತಿ ಸದೃಶಂ ಹಿತರೂಪಂ. ಇದರಲ್ಲಿ ಸಂದೇಶದಲ್ಲಿ 4 ಉಪದೇಶಗಳಿವೆ. ಮೊದಲನೆಯದು, ಪಾಪಗಳನ್ನು ದೂರ ಮಾಡಿ ಉತ್ತಮ ಗತಿಯನ್ನು ಕೊಡುವ ಬದರಿಕಾಶ್ರಮ ಸಂವಾದ ಬೇರೆ ಯಾವ ಕ್ಷೇತ್ರವೂ ಈ ಭೂಮಿಯಲ್ಲಿ ಇಲ್ಲ. ಎರಡನೇದು, ಅದೇ ರೀತಿ ಪಾಪ ದೂರ ಮಾಡಿ ಉತ್ತಮ ಗತಿಯನ್ನು ಕೊಡುವ ವಿಷ್ಣು ಭಕ್ತಿಯನ್ನು ಕೊಡುವ ಅಲಕನಂದ ಗಂಗಾ ನದಿಯ ನೀರಿನ ಸಮವಾದ ಬೇರೆ ಪವಿತ್ರ ನೀರು ಈ ಜಗತ್ತಿನಲ್ಲಿ ಇಲ್ಲ. ಮೂರನೆಯದು, ಶ್ರೀ ವಿಷ್ಣುವಿನ ಸಮರಾದ ದೇವತೆಗಳು ಯಾರೂ ಇಲ್ಲ. ನಾಲ್ಕನೇ, ನಮ್ಮ ಉಪದೇಶಕ್ಕೆ ಸಮವಾದ ಬೇರೆ ಯಾವ ಗ್ರಂಥವೂ ಇಲ್ಲ. ಇಷ್ಟು ಬರೆದು ಮತ್ತೆ ಹೀಗೆ ಬರೀತಾರೆ: ನಾನು ಈ ಸದ್ಯದಲ್ಲಿಯೇ ಸಾಕ್ಷಾತ್ ವೇದವ್ಯಾಸ ದೇವರನ್ನು ಭೇಟಿಯಾಗುವುದಕ್ಕೋಸ್ಕರ ಮಹಾಬದರಿಗೆ ಹೊರಟಿದ್ದೇನೆ. ತಿರುಗಿ ವಾಪಸ್ಸು ಬರುತ್ತೇನೋ ಇಲ್ಲವೋ ಅದು ವೇದವ್ಯಾಸ ದೇವರಿಗೆ ಗೊತ್ತು. ಹೀಗೆ ಆಚಾರ್ಯ ಬರೆದುದನ್ನು ನೋಡಿ ಎಲ್ಲ ಶಿಷ್ಯರು ಬಹಳ ಮನಃಪೀಡೆಗೆ ಒಳಗಾಗಿ, ಸ್ವಾಮಿ ಗುರುಗಳೇ, ನೀವು ನಮ್ಮನ್ನು ಬಿಟ್ಟು ಅನಾಥರನ್ನಾಗಿ ಮಾಡಬೇಡಿ, ಎಲ್ಲ ಕಾಲದಲ್ಲಿಯೂ ನಮ್ಮ ಜೊತೆಯಲ್ಲಿಯೇ ಇದ್ದು ಬಿಡಿ, ನಿಮ್ಮ ಹೊರತು ನಾವು ಜೀವಿಸಲು ಸಾಧ್ಯವಿಲ್ಲ, ಈ ರೀತಿ ಪ್ರಾರ್ಥನೆ ಮಾಡಿದರು.
ಗುರುಗಳ ಆಜ್ಞೆಗೆ ಭಂಗ ಬಾರದೆಂದು ಸುಮ್ಮನಾಗ್ತಾರೆ. ಆದರೆ ಅವರಲ್ಲಿ ಸತ್ಯತೀರ್ಥ ಎಂಬ ಶಿಷ್ಯರು ಅವರ ವಿರಹವನ್ನು ತಾಳದೆ ಶ್ರೀಮದಾಚಾರ್ಯರನ್ನು ಹಿಂಬಾಲಿಸಿದರು. ಸತ್ಯತೀರ್ಥರು ಶ್ರೀಮದಾಚಾರ್ಯರ ಕಡೆಯಿಂದ ಐತರೇಯ ಉಪನಿಷತ್ತಿನ ರಹಸ್ಯವನ್ನು 3 ಸಲ ಶ್ರೀಮದಾಚಾರ್ಯರ ಮುಖದಿಂದಲೇ ಕೇಳಿದ್ದರು. ಶ್ರೀಮದಾಚಾರ್ಯರು ಹಿಂಬಾಲಿಸುತ್ತಾ ಕಠಿಣ ದಾರಿಯಲ್ಲಿ ಓಡುತ್ತಾ, ಶ್ರೀಮದಾಚಾರ್ಯರನ್ನು ಹಿಂಬಾಲಿಸುತ್ತಾ ಕಠಿಣ ದಾರಿಯಲ್ಲಿ ಓಡುತ್ತಾ ಅವರನ್ನು ಹಿಂಬಾಲಿಸಿದರು. ಅವರ ಹತ್ತಿರ ಹೋಗಲು ಸಾಧ್ಯವಾಗಲಿಲ್ಲ. ಅತಿ ನಿಕಟವಾದ ದಾರಿಯಿಂದ ಸೂರ್ಯಾಸ್ತ ಆಗುವವರೆಗೆ ಅವರನ್ನು ಹಿಂಬಾಲಿಸಿದರು. ತಮ್ಮನ್ನು ಹಿಂಬಾಲಿಸುವ ಸತ್ಯ ತೀರ್ಥರನ್ನು ಕಂಡು ಅವರು ಅತಿಶ್ರಮದಿಂದ ತಮ್ಮನ್ನು ಹಿಂಬಾಲಿಸುತ್ತಿರುವುದನ್ನು ನೋಡಿ ಕರುಣೆಯಿಂದ ತಮ್ಮ ಕೈಯಿಂದ ಹಿಂದೆ ಹೋಗು ಎಂದು ಸಂಜ್ಞೆ ಮಾಡಿದರು. ಅವರ ಕೈಯ ಸಂಜ್ಞೆಯಿಂದಲೇ ಸತ್ಯತೀರ್ಥರು ಹಾರಿ ಎರಡೇ ಕ್ಷಣದಲ್ಲಿ ಅನಂತ ಮಠವನ್ನು ತಲುಪಿದರು. ಇದು ಮಹದಾಶ್ಚರ್ಯ. ಆಶ್ರಮಕ್ಕೆ ತಿರುಗಿ ಬಂದ ಸತ್ಯತೀರ್ಥರ ಹತ್ತಿರ ಎಲ್ಲಿವರೆಗೆ ಹೋಗಿದ್ರಿ, ಹೇಗೆ ಬಂದಿರಿ ಎಂದು ಆಚಾರ್ಯ ಮಧ್ವರ ಬಗ್ಗೆ ಕೇಳಿದರು. ಆಗ ಸತ್ಯತೀರ್ಥರು ತಾವು ಹಿಂಬಾಲಿಸಿದ್ದನ್ನು ಅತಿಯಾಗಿ ದಣಿದಾಗ ಒಂದೇ ಕ್ಷಣದಲ್ಲಿ ಅನಂತ ಮಠವನ್ನು ಮುಟ್ಟುವಂತೆ ಮಾಡಿದ ಅವರ ಪರಮಾನುಗ್ರಹವನ್ನು ಸ್ಮರಿಸುತ್ತಾ ಹೇಗೆ ಹೇಳ್ತಾರೆ. ನಮ್ಮ ಆಚಾರ್ಯರು ಹನುಮನಂತೆ ಅತಿವೇಗವನ್ನು ಪಡೆದವರಾಗಿದ್ದಾರೆ. ಭೀಮನಂತೆ ದಾನವರಿಗೆ ಭಯಂಕರರಾಗಿದ್ದಾರೆ. ಹೀಗೆ ನಮ್ಮ ಪಾಪ ದೂರ ಮಾಡುವ ಆಚಾರ್ಯರು ಒಂದು ಕಾಲನ್ನು ಒಂದು ಸಲ ಒಂದು ಪರ್ವತದ ಶಿಖರದ ಮೇಲಿಟ್ಟರೆ ಇನ್ನೊಂದು ಕಾಲನ್ನು ಮುಂದಿನ ಶಿಖರದ ಮೇಲಿಡ್ತಾ ಇದ್ರು. ಅಂಜದ ಘೋಳಿಯಂತೆ ಬಲಿಷ್ಠರಾಗಿದ್ದಾರೆ. ಶೇಷದೇವರಂತೆ ಮಹಾಮಹಿಮರಾಗಿದ್ದಾರೆ. ಇಂತಹ ಶ್ರೀಮದಾಚಾರ್ಯರು ಪಕ್ಷಿಗಳನ್ನು ಮೀರಿದ ವೇಗವುಳ್ಳವರಾಗಿದ್ದಾರೆ. ತಾವರೆಯಂತೆ ಕಣ್ಣುಳ್ಳ ಅವರು ಭಯಹೀನರಾಗಿದ್ದಾರೆ. ಶ್ರೀಮದಾಚಾರ್ಯರು ಎದುರಿಗಿದ್ದ ಹಿಮಾಲಯ ಪರ್ವತವನ್ನು ನೋಡಿದರು. ಆ ಹಿಮಾಲಯ ಪರ್ವತವು ತಾವರೆಗಳಿಂದ ತುಂಬಿದ ಸರೋವರಗಳಿಂದ ಯುಕ್ತವಾಗಿತ್ತು. ಸಜ್ಜನರ ಹಿತಕ್ಕಾಗಿ ಸಜ್ಜನರು ಮಲಗುವಷ್ಟು ಉದ್ದಗಲವುಳ್ಳ ಶಿಲೆಗಳಿಂದ ಕೂಡಿತ್ತು. ಅರಳಿದ ಹೂಗಳಿಂದ ಕೂಡಿದ ಮರಗಳು ಅಲ್ಲಿದ್ದವು.
ಆ ಪರ್ವತ ಅತಿ ಎತ್ತರವಾಗಿತ್ತು. ಮರಕತ ಮಣಿಗಳಿಂದ ಅನೇಕ ಸ್ಥಳಗಳು ಅಲ್ಲಿದ್ದವು. ಇಂತಹ ಪರ್ವತವು ಶ್ರೀಮದಾಚಾರ್ಯರಿಗೆ ಮಂದಹಾಸ ಬೀರುವ ಮಹಾಲಕ್ಷ್ಮಿಯ ಕರಗಳಿಂದ ಆಲಂಗಿತವಾದ ಸಜ್ಜನರ ಹಿತಕ್ಕಾಗಿ ಶೇಷದೇವರ ಮೇಲೆ ಪವಡಿಸಿದ ಸಂತೋಷದಿಂದ ಕೂಡಿದ ದೇವ ಸಮೂಹದಿಂದ ಸಹಿತನಾದ ಸರ್ವೋತ್ತಮನಾದ ಮರಕತ ಮಣಿಗಳಿಂದ ಅಲಂಕೃತನಾದ ಭಗವಂತನ ರೂಪದಂತೆ ಕಾಣಿಸಿತು. ಆ ಹಿಮಾಲಯ ಪರ್ವತದ ತಪ್ಪಲು ಪ್ರದೇಶದಲ್ಲಿ ಕೈಜೋಡಿಸಿ ದೇವರನ್ನು ಪ್ರಾರ್ಥಿಸುವ ಶ್ರೇಷ್ಠ ಮುನಿಗಳಿಂದ ಯುಕ್ತವಾಗಿತ್ತು. ಅಲ್ಲಿಯ ಚಿನ್ನದ ಗಣಿಗಳು ಆಕಾಶವನ್ನು ಬೆಳಗಿಸುತ್ತಿದ್ದವು. ಕಾಂತಿಯುಕ್ತವಾದ ಅನೇಕ ರತ್ನಗಳಿದ್ದವು. ಅಲ್ಲಿ ಸುಂದರವಾದ ಅರಣ್ಯದ ಸಾಲುಗಳು ಇದ್ದವು. ಇಂತಹ ಪರ್ವತವು ಶ್ರೀಮದಾಚಾರ್ಯರಿಗೆ ತನ್ನನ್ನು ನಮಸ್ಕರಿಸುವ ಶ್ರೇಷ್ಠ ಮುನಿ ಸಮೂಹಗಳಿಂದ ಕೂಡಿದ ಬಂಗಾರದಂತೆ ಪೀತಾಂಬರವನ್ನು ಧರಿಸಿದ ಕಾಂತಿಯುಕ್ತರಾದ ರತ್ನಾಭರಣಗಳಿಂದ ಅಲಂಕೃತನಾದ ವನಮಾಲೆಯಿಂದ ಶೋಭಿಸುವ ಅತಿ ಸುಂದರನಾದ ಶ್ರೀಹರಿಯಂತೆ ಕಾಣಿಸಿತು. ಅಲ್ಲಿಂದ ಮುಂದೆ ಏನು ಅನ್ನೋದನ್ನು ನಾಳಿನ ದಿವಸ ನೋಡೋಣ. ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯ ಮಂಗಳ ಹರಿಕಥಾಮೃತ ಸಾರ ಪಠಿಸುವರ.